Hello, good morning, welcome back to the channel Krupa Malnad. ನಾನು ಕೃಪಾ. ಟೈಮ್ ಬಂದು 7:15 ಆಯಿತು. ಕೆಲಸ ಎಲ್ಲ ಆಯಿತು. ಇವತ್ತು ತಿಂಡಿ ನಾನು ನಿನ್ನೇನು ಅಂದ್ಕೊಂಡಿದ್ದೆ ಅಂದರೆ, ಕಡುಬು ಮಾಡಿ ಟೊಮೆಟೊ ಕಾಯಿ ಬಿಟ್ಟಿತ್ತು ಗಿಡದಲ್ಲಿ, ಟೊಮೆಟೊಕಾಯಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನಿನ್ನೆ ಒಂದಷ್ಟು ಟೊಮೆಟೊ ಗಿಡನ ನೆಟ್ಟು ಬಂದಿದ್ದೆ. ಹಾಗಾಗಿ ಹೋಗಿ ಫಸ್ಟು ಟೊಮೆಟೊ ಗಿಡಕ್ಕೆಲ್ಲ ನೀರು ಹಾಕಿ ಬಂದೆ. ಅದು ಎರಡು ಹೊತ್ತು ನೀರು ಹಾಕಿದ್ರೆ, ನೀವು ಗಿಡ ಏನಾದರೂ ನೆಡ್ತೀನಿ ಅನ್ನೋದಿದ್ರೆ ಸಂಜೆ ಟೈಮ್ ನಡಿ, ಒಂದು 6:30 ಆ ಟೈಮಲ್ಲಿ ನೆಟ್ಟರೆ ತಂಪು ಹೊತ್ತಿರುತ್ತಲ್ವ, ಆವಾಗ ಗಿಡ ಸ್ವಲ್ಪ ಚೆನ್ನಾಗಾಗುತ್ತೆ. ಈಗ ಮತ್ತೆ ಬಿಸಿಲಿಗೆ ಒಂದ್ಸಲ ಹಿಂಗೆ ಬಾಡುತ್ತೆ. ಆದ್ರೂ ಬೆಳಗ್ಗೆ ನೆಡೋದ್ಕಿಂತನೂ ಸಂಜೆ ಟೈಮಲ್ಲಿ, ಮಳೆಗಾಲದಲ್ಲಾದರೆ ನೀವು ಯಾವಾಗ ನೆಟ್ಟರು ಮಳೆ ಬರ್ತಾ ಇದ್ದಾಗ ನೆಟ್ಟರೆ ಚೆನ್ನಾಗಾಗುತ್ತೆ. ನಾನು ಅದೇ ಟೊಮೆಟೊ ಗಿಡ ಒಗ್ಗು ಇದ್ದಿದ್ದೆಲ್ಲ ಅದಲ್ಲ ಅಲ್ಲಲ್ಲಲ್ಲಿ ಎದ್ದಿತ್ತು. ಒಂದು ಸುಮಾರು ಗಿಡ ನಟ್ಟೆ, ಒಂದು ನಾವು ಕುಣಿ ಅಂತ ಹೇಳ್ತೀವಿ, ಒಂದು 10 ಕುಣಿ ನಟ್ಟಿದ್ದೀನಿ. ಅಂದರೆ 10 ಹಿಂಗೆ ಹಿಂಗೆ ಗುಂಡಿ ತೆಗೆದು ನಟ್ಟಿದ್ದೀನಿ. ಇಲ್ಲಿ ಮನೆ ಎದುರುಗಡೆನೂ ಒಂದು ಸ್ವಲ್ಪ ನೆಟ್ಕೊಂಡೆ. ಈ ಕಡೆ ಕಾಂಪೌಂಡ್ ಸೈಡಿಗೆ ಕೂಡ ಬೀನ್ಸು ಬೀಜಕ್ಕೆ ಅಂತ ಹಾಕ್ಕೊಂಡಿದ್ದೆ ಅಲ್ಲ, ಅಲ್ಲಿ ಕೂಡ ನಟ್ಟೆ. ಬೀನ್ಸ್ ಬೀಜನೂ ಹಾಕಿದ್ದೀನಿ. ಹಾಕಿದ್ದು ಕೂಡ ಇಷ್ಟಿಷ್ಟ ಆಗಿದೆ, ಚೆನ್ನಾಗಾಗಿದೆ. ಆದರೆ ಈ ಬಿಸಿಲಿಗೋ ಎಂತಕ್ಕೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಈ ಸಲದ್ದು ಚೆನ್ನಾಗಾಗಿದೆ. ನಾನು ಊರಿಂದ ಅಮ್ಮನ ಹತ್ರ ಗೊಬ್ಬರ ಇಸ್ಕೊ ಬಂದಿದ್ದೆ ಅಲ್ಲ, ಗೊಬ್ಬರ ಅಂದರೆ ಕೊಟ್ಟಿಗೆ ತುಳುಕ್ಲು ಅಂತೀವಲ್ಲ, ಅದು ಇಸ್ಕೊ ಬಂದಿದ್ದೆಲ್ಲ, ಅದನ್ನು ಹಾಕಿ ಹಾಕಿ ನಡ್ತಾ ಇದ್ದೀನಿ. ಇಲ್ಲಿ ಎದುರುಗಡೆ ಹಾಕಿರೋ ಬೀನ್ಸ್ ಗಿಡ ತುಂಬ ಚೆನ್ನಾಗಾಗಿದೆ, ತೋರಿಸ್ತೀನಿ ನಿಮಗೆ. ಟೊಮೆಟೊ ಗಿಡನೂ ಅಷ್ಟೇ, ಅದೇ ಸಗಣಿ ತುಳುಕ್ಲು ಇಟ್ಟೇನೆ ಹಾಕಿದ್ದೀನಿ. ನಮ್ಮ ರೇಣುಕಕ್ಕ ಹೇಳಿ ಬಂದಿದ್ದೀನಿ, ಒಂದಿಷ್ಟು ತೆಗ್ದಿಡೆ ಅಂತ. ಅವಳು ನಾನು ಏನು ಹೇಳಿದ್ರು ಹ್ಞೂ ಹ್ಞೂ ನನ್ನ ಮಾತು ಕೇಳಲ್ಲ ಅವಳು. ಅಮ್ಮನೂ ಹೇಳಿದ್ರಂತೆ, 2 ಚೀಲ ತುಂಬಿಡೆ, ಅವಳು ಬಂದಾಗ ಒಯ್ತಾಳೆ ಅಂದರೆ, ಇಲ್ಲ ಅವಳು ಬಂದ ಟೈಮಲ್ಲಿ ತುಂಬಿಕೊಡ್ತೀನಿ ಅಂತ ಹೇಳಿದಾಳಂತೆ. ಅದೇ ಈಗ ಅವಳಿಗೆ ಫೋನ್ ಮಾಡಿ ಒಂದಿನ ಹೇಳಬೇಕು, ನಾವು ಯಾವಾಗ ಹೋಗ್ತೀವೋ ಯಾವಾಗ ಬರ್ತೀವೋ ಅಂತ ನಮಗೆ ಗೊತ್ತಿರಲ್ಲ. ಹಾಗಾಗಿ ನಿನ್ನೆ ಅದೇ ಟೊಮೆಟೊ ಗಿಡ ನೆಟ್ಟೆಲ್ಲ ಟೊಮೆಟೊ ಕಾಯಿ ಬಿಟ್ಟಿತ್ತು. ಅದನ್ನ ನೋಡಿ ನನಗೆ ಟೊಮೆಟೊಕಾಯಿ ಚಟ್ನಿ ಉಂಡೆ ಗಡುಬು ಮಾಡೋಣ ಅಂತ ಅಂದ್ಕೊಂಡೆ. ಮನಸ್ಸಲ್ಲೇನೋ ಅಂದ್ಕೊಂಡಿದ್ದೀನಿ, ಸಂಜೆ ಬಂದು ಅಕ್ಕಿನ ತೊಳೆದು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ನನಗೆ ನೆನಪಿಲ್ಲ. ಇಲ್ಲ ಸರ್, ಟ್ಯಾಕ್ಟ್ರಿ ಓಡಾಡ್ತಾ ಇತ್ತಲ್ಲ, ನೆನಪಿಲ್ಲ. ನನ್ನ ಮನಸ್ಸಲ್ಲೇನೋ ತೊಳೆದು ಹಾಕಿದ್ದೀನಿ ಅನ್ನೋ ಥರ. ಬೆಳಗ್ಗೆ ಎದ್ದು ನೋಡ್ತೀನಿ, ಇಲ್ಲಿ ತೊಳೆದೇ ಹಾಕಿಲ್ಲ ನಾನು.
ಆಮೇಲೆ ತಿಂಡಿ ಇವತ್ತು ಉಪ್ಪಿಟ್ಟು ಮಾಡೋಣ ಅಂತ. ಉಪ್ಪಿಟ್ಟು ಅಂದರೆ ಅಕ್ಕಿ ರವೆ ಉಪ್ಪಿಟ್ಟು ಮಾಡೋಣ ಅಂತ ಈರುಳ್ಳಿ ಎಲ್ಲ ಹೆಚ್ಚಿ ಇಟ್ಕೊಂಡಿದ್ದೀನಿ. ಕಸ ಎಲ್ಲ ಹೊಡ್ಕೊಂಡು ಬೇಗ ಕೆಲಸ ಮುಗಿಸ್ಕೊಂಡೆ. ಇವತ್ತು ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಪೇಟೆಗೆ ಹೋಗಬೇಕು, ಅದಕ್ಕೇ ಕೆಲಸ ಬೇಗ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಹಾಗೆ ನಮ್ಮ ಮನೆಯವರು ಫೋನ್ ಮಾಡಿದ್ರು. ನೀರು ಬಿಸಿ ನೀರು ಒಂದು ಕುಡಿದೆ, ಇದು ತುಂಬ ಬಿಸಿ ಇತ್ತು, ಹಾಗೆ ಹಾಕಿ ಹೋಗಿದ್ದೀನಿ. ಟೀ ಕುಡಿ ಟೀ ಕುಡಿ ಅಂದರು. ಹಾಗಾಗಿ ಈಗ ಟೀ ಟೈಮ್, ಟೀ ಕುಡಿದ್ಬಿಟ್ಟು ಮುಂದಿನ ಕೆಲಸ ಶುರು ಮಾಡ್ತೀನಿ. ಬೆಳಗ್ಗೆ ತಿಂಡಿ ಆಯಿತು ಇದು, ಮಧ್ಯಾಹ್ನ ಊಟಕ್ಕೇನು ಅಂತ ನಮ್ಮನೆಯವ್ರು ಕೇಳಿದ್ರೆ ಪಲಾವ್ ಮಾಡು ಅಂತ. ನನಗೆ ಯಾಕೋ ಪಲಾವ್ ಬೇಡ ಆಗೈತೆ ಇವತ್ತು. ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸ್ವಲ್ಪ ದಾಲ್ ಏನಾದರೂ ಮಾಡಲೋ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ, ನೋಡೋಣ ಏನು ಮಾಡ್ತೀನಿ ಏನು ಎತ್ತ ಅಂತ. ನನಗೆ ಅದು ಬೇಳೆ ಇದು ಕಾಯಿ ರುಬ್ಬಿ ಎಲ್ಲ ಹಾಕಿ ಮಾಡಿರೋ ಸಾಂಬಾರು ಯಾಕೋ ಬೇಡ ಅನ್ಸುತ್ತೆ, ಏನಾದ್ರು ತಿಳಿ ತಿಳಿ ಇರೋಂಥದ್ದು. ಇಲ್ಲ ಮಾವಿನಕಾಯಿ ಇದೆ, ಮಾವಿನಕಾಯಿ ಸಾಸಿವೆ ಮಾಡಲಾ ಅಂತಲೂ ಕೇಳ್ತೀನಿ ನಮ್ಮ ಮನೆಯವ್ರನ್ನ. ನಮ್ಮ ಮನೆಯವ್ರು ಇವತ್ತು ಬೇಗ ಬರ್ತೀನಿ ಅಂದಿದ್ದಾರೆ. ಮೆಣಸಿನ್ಕಾಳು ಒಣಗಿಸಿದ್ದೀವಿ, ಅದನ್ನು ತುಂಬಬೇಕು ಚೀಲಕ್ಕೆ. ನಿನ್ನೆನೇ ಹೇಳಿದರು ತುಂಬೋಣ ಚೀಲಕ್ಕೆ ಅಂತ ಹೇಳಿ. ತೂರು ಕೊಡ್ತೀನಿ, ನೀನು ಅದನ್ನು ಕೇರ್ತೀಯಾ ಅಂದರು. ಮತ್ತು ಯಾರು ಕೆಲಸದವ್ರಿಲ್ಲ, ಹಂಗಾಗಿ ಹ್ಞೂ ಅಂದಿದ್ದೆ. ಆಮೇಲೆ ಅವರು ನಿನ್ನೆ ಬರೋದು ಲೇಟ್ ಆಯಿತು. ನನಗೇನು ಗೊತ್ತಾ, ಸ್ನಾನ ಆದಮೇಲೆ ನಾನು ಆ ಕೆಲಸಗಳನ್ನ ಮಾಡೋದಿಲ್ಲ, ನಾನು ಸ್ನಾನಕ್ಕಿಂತ ಮುಂಚೆ ಬನ್ನಿ ಅಂತ ಅವರನ್ನು 12:30 1 ಗಂಟೆ ತನಕ ಕಾದಿದ್ದೀನಿ ನಾನು, ಸ್ನಾನ ಮಾಡ್ದೇನೆ. ಅವ್ರು ಅಷ್ಟೊತ್ತಾದರೂ ಬರಲಿಲ್ಲ, ಊರಲ್ಲಿ ಏನೋ ಕೆಲಸ ಇತ್ತು ಅಂತ ಅಲ್ಲೇ ಇದ್ದರು. ಆಮೇಲೆ ಬಂದ್ರೆ ಮಾಡೋಣವಾ ಅಂದರು. ನಾನು ಸ್ನಾನ ಆದಮೇಲೆ ನಾನು ಮಾಡೋದಿಲ್ಲ ಅಂದೆ. ಸಂಜೆ ಮಾಡೋಣ, ಆಮೇಲೆ ಬೇಕಾದ್ರೆ ನೀನು ತೂರ್ ಇದನ್ನು ಕೇರ್ ಕೊಡು, ಸ್ನಾನ ಮಾಡೋಣ ಮಾಡು ಅಂದರು. ಎರಡೆರಡು ಸಲ ಸ್ನಾನ ಮಾಡೋಕೆ ನನ್ನಿಂದ ಆಗೋದಿಲ್ಲ ಅಂದೆ. ಹಾಗಾಗಿ ಇವತ್ತು ಕೆಲಸದವ್ರನ್ನೇ ಕರ್ಕೊಂಬರ್ತೀನಿ ಅಂತ ಹೇಳಿದ್ದಾರೆ. ಗೊತ್ತಿಲ್ಲ, ಅದೇ ಬೇಗ ಬಂದರೆ ಅದು ಒಂದು ಸ್ವಲ್ಪ ಕೆಲಸ ಇದೆ, ಅದು ಕೆಲಸ ಆಗಬೇಕು. ಪೇಟೆದು ಒಂಚೂರು ಕೆಲಸ ಇದೆ, ಹಾಗೆ ದೇವಸ್ಥಾನ ಕೂಡ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಗುರುವಾರ, ಹಾಗಾಗಿ ದಿನ ಯಾವಾಗಲೂ ಗುರುವಾರ ಸಂಜೆ ಹೋಗ್ತಿದ್ದೆ. ಇವತ್ತು ಬೆಳಗ್ಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಹೋಗೋಕ್ಕಾಗಲ್ಲ, 99.9% ಹೋದರೆ ಸಂಜೆನೇ ಹೋಗೋದು, ಸಂಜೆನೇ ಹೋಗ್ತೀನಿ. ಮತ್ತೆ ಸುಮ್ಮನೆ ಮನಸ್ಸಲ್ಲಿ ಅಂದ್ಕೊಂಡು ಹೋಗದೆ ಇದ್ದರೆ ಕಿರಿಕಿರಿ ಆಗುತ್ತೆ. ಹಾಗಾಗಿ ಸಂಜೆ ಅಂತಲೇ ಮನಸ್ಸಲ್ಲಿ ಅಂದ್ಕೊಬಿಟ್ರೆ ಅದೊಂಥರ ಸಮಾಧಾನ ಆಗುತ್ತೆ. ಬನ್ನಿ, ಇವತ್ತಿನ ಬ್ಲಾಗ್ ಶುರು ಮಾಡ್ತೀನಿ. ಎಲ್ಲಿ ತನಕ ಆಗುತ್ತೋ ಅಲ್ಲಿ ತನಕ ಮಾಡ್ತೀನಿ. ಇವತ್ತಿಂದು ನಾಳೆದು ಸೇರ್ಸ್ ಮಾಡಿದ್ರು ಮಾಡಿದೆ, ಯಾಕಂದರೆ ನೆಕ್ಸ್ಟ್ ಏನು ನಿಮಗೆ ತೋರ್ಸೋಂಥದ್ದು ಇಲ್ಲ ಅಲ್ಲ. ನಾನು ಇವತ್ತು ವಿಡಿಯೋ ಮಾಡೋದು ಬೇಡ ಅಂತಲೇ ಅಂದ್ಕೊಂಡೋಳು. ನಾನು ಯಾವಾಗಲೂ ಒಂದೊಂದ್ಸಲ ಹಂಗೆ ಅಂತೀನಿ ಗೊತ್ತಾ, ನಿಜ. ಅದಕ್ಕೆ ಈರುಳ್ಳಿ ಎಲ್ಲ ಹೆಚ್ಕೊಂಡು ಏನು ವಿಡಿಯೋ ಶುರು ಮಾಡಲೇ ಇಲ್ಲ. ಆಮೇಲೆ ಒಂದೊಂದ್ಸಲ ಹಾಗೆ ಗೊತ್ತಲ್ಲ ನಮ್ಮದು ಯೂಟ್ಯೂಬರ್ದು ಹಾಗೇನೆ ಮಾಡ್ದಿದ್ರೆ ನನಗೆ ಊಟ ತಿಂಡಿ ಏನೋ ಬಿಟ್ಟಿದ್ದೀನಿ, ಈಗ ಊಟ ಮಾಡದಿದ್ರೆ ಹಸಿವು ಆಗುತ್ತಲ್ವ, ಹಾಗೆ ವಿಡಿಯೋ ಮಾಡದಿದ್ರು ಕೂಡ ನಂಗೆ ಏನೋ ಮಾಡಿಲ್ಲ ಮಾಡಿಲ್ಲ ಅನ್ನೋ ಥರ ಅನಿಸುತ್ತೆ. ಅದಕ್ಕೆ ಏನಾದರೂ ಆಗಲಿ ಶುರು ಮಾಡ್ತೀನಿ, ಹೆಂಗೆ ದೇವರು ಹೆಂಗೆ ಮುಂದುವರಿಸ್ತಾನೋ ಹಂಗೆ ಒರೆಸ್ಲಿ ಅಂತ ವಿಡಿಯೋನ ಶುರು ಮಾಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ.
ನೋಡಿ, ಇವತ್ತು ನಾನು ಹಾಕಿರೋ ರಂಗೋಲೆನ, ನನಗೆ ಇದೊಂದು ರಂಗೋಲೆ ಚೆನ್ನಾಗಿ ಬರುತ್ತೆ, ಇನ್ನೊಂದು 3-4 ಬರುತ್ತೆ ಅಷ್ಟೇ. ನನಗೆ ಫ್ರೀ ಹ್ಯಾಂಡ್ ರಂಗೋಲೆ ಹಾಕ್ತೀನಿ, ಚುಕ್ಕಿ ಇಟ್ಟು ಹಾಕಕ್ಕೆ ನಂಗೆ ಬರೋದಿಲ್ಲ. ಹಾಗೆಯೇ ದೇವ್ರ ಪಾತ್ರೆ ತೊಳೆದು ದೇವರಿಗೆ ಹೂವು ಕೂಡ ಕೊಯ್ದಾಯ್ತು. ಇವತ್ತು ಬೇಗ ಬೇಗ ಕೆಲಸ ಆಗ್ತಾಯಿದೆ. ಹಾಗೆ
ಬಾ ಬಾ ಒಳಗೆ.
ಟೊಮೆಟೊ ಗಿಡ ನೆಟ್ಟಿದ್ದೆ ಅಲ್ಲ ನೋಡಿ, ಇವತ್ತು ಚೆನ್ನಾಗಾಗಿದೆ. 2 ಹೊತ್ತು ನೀರು ಬಿಡ್ತಾ ಇದ್ದೀನಿ. ಹಾಗೆ ಬೀನ್ಸ್ ಗಿಡ ಕೂಡ ಚೆನ್ನಾಗಿ ಆಗ್ತಾ ಇದೆ. ಆ ಕಡೆ ಸೈಡಿಗೆ ನೆಟ್ಟಿದ್ದೀನಿ ಇನ್ನೊಂದು ಸ್ವಲ್ಪ, ಈ ಕಡೆ ಕೂಡ ನಾನು ಬೀನ್ಸ್ ಬೀಜನ ಹಾಕಿದ್ದೀನಿ. ಯಾಕೋ ಗೊತ್ತಿಲ್ಲ ಈ ಬೀನ್ಸ್ ಬೀಜ ಎದ್ದಿಲ್ಲ. ಅದರಲ್ಲಿ ಟೊಮೆಟೊ ಗಿಡ ಅಷ್ಟು ನೆಟ್ಟಿದ್ದೀನಲ್ವ, ಅದರಲ್ಲಿ 3 ಕಡೆ ಮಾತ್ರ ಗಿಡ ಇತ್ತು, ಬಾಕಿದೆಲ್ಲ ಬಿಸಿಲಿಗೆ ಸತ್ತೋದಂಗಾಯಿತು.
ಬಾ.
ನಮ್ಮ ಸಿಂಬನ್ ಎಷ್ಟು ಕರೆದ್ರೂ ಒಳಗೆ ಬರ್ತಾ ಇಲ್ಲ ಅವನು. ಕೆಲಸ ಬೇಗ ಆಗಿತ್ತು, ಹಾಗಾಗಿ ಗಿಡಗಳಿಗೆಲ್ಲ ಇವತ್ತು ಸ್ನಾನ ಮಾಡಿಸ್ತಾ ಇದ್ದೆ. ಒಳಗಡೆ ಇಟ್ಟರೂ ಕೂಡ ತುಂಬ ಧೂಳು ಬಂದು ಎಲೆ ಮೇಲೆ ಕೂತ್ಬಿಡುತ್ತೆ. ಹಾಗಾಗಿ ನಂಗೆ ನೆನಪಾದಾಗ ವಾರಕ್ಕೆ 15 ದಿನಕ್ಕೆ ಅಂತಲ್ಲ, ನನಗೆ ಯಾವಾಗ ನೆನಪಾಗುತ್ತೋ ಆವಾಗ ಅವಕ್ಕೆ ಸ್ನಾನ ಆಗುತ್ತೆ. ಅದೇ ಇನ್ನೊಂದು 15 ಡೇಸ್ಗೆ ಒಂದ್ಸಲನಾದರೂ ಇನ್ನೂ ಅವಕ್ಕೆ ಪಾಪ ಸ್ನಾನ ಮಾಡಿಸ್ಬೇಕು. ತುಂಬ ಧೂಳು ಬಂದು ಕೂರುತ್ತೆ. ಹಾಗೆ ಈಗ ನಾನು ಅಕ್ಕಿ ರವೆ ಉಪ್ಪಿಟ್ಟನ್ನೇ ಮಾಡೋಣ ಅಂತ ಅಕ್ಕಿ ರವೆ ಉಪ್ಪಿಟ್ಟನ್ನು ಮಾಡ್ತಾ ಇದ್ದೀನಿ. ಈ ಅಕ್ಕಿ ರವೆ ಉಪ್ಪಿಟ್ಟಿಗೆ ಯಾವುದೇ ರೀತಿಯಾಗಿರೋ ತರಕಾರಿ ಬೇಡ, ಬರೀ ಈರುಳ್ಳಿ ಹಸಿಮೆಣಸು ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಾಗುತ್ತೆ. ಬೇಕಿದ್ದರೆ ಅವರೆಕಾಳು ಬಟಾಣಿ ಅದೆರಡರೊಳಗೆ ಒಂದು ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ಆದರೆ ನನಗೆ ಅಕ್ಕಿ ರವೆ ಉಪ್ಪಿಟ್ಟು ಹೀಗೆ ಇರಬೇಕು. ಆದರೆ ಇವತ್ತು ಅಕ್ಕಿ ರವೆ ಉಪ್ಪಿಟ್ಟಿಗೆ ನಾನು ಯಾವ ಇದರಲ್ಲಿ ಹಾಕಿದ್ನೋ ಗೊತ್ತಿಲ್ಲ, ನೀರು ಜಾಸ್ತಿ ಹಾಕ್ಬಿಟ್ಟಿದ್ದೀನಿ, ಅದು ಪಾಯಸದ ಥರ ಆಗಿಬಿಟ್ಟಿತ್ತು. ಈ ಹೋಟೆಲಲ್ಲೆಲ್ಲ ಕೊಡ್ತಾರೆ ಗೊತ್ತಾ ನೀರು ಉಪ್ಪಿಟ್ಟು ಅಂತ, ಸ್ವಲ್ಪ ಅದೇ ಥರ ಇತ್ತು. ನನಗೆ ಉಪ್ಪಿಟ್ಟಿಗೆ ಹಪ್ಪಳ ಇಲ್ಲ ಕಾಯಿ ಚಟ್ನಿ ಇಷ್ಟ ಆಗಲ್ಲ. ನಾನು ಏನೋ ಹೇಳೋಕ್ಕೋದೆ ಏನೋ ಹೇಳ್ತಾಯಿದ್ದೀನಿ. ನನಗೆ ಉಪ್ಪಿಟ್ಟಿಗೆ ಅವು ಹಚ್ಚಿದ ಅವಲಕ್ಕಿ ಇರಬೇಕು, ಇಲ್ಲ ಹಪ್ಪಳ ಇರಬೇಕು, ಇಲ್ಲ ಉಪ್ಪಿನಕಾಯಿ ಇರಬೇಕು, ಇದಿಷ್ಟು ಇಷ್ಟ. ನಮ್ಮ ಮನೆಯವರಿಗೆ ಚಟ್ನಿ ಇಷ್ಟ, ಹಾಗಾಗಿ ಅವರಿಗೆ ಸ್ವಲ್ಪ ಚಟ್ನಿ ಮಾಡಿದ್ವಿ. ಹಾಗೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಆಮೇಲೆ ಹೇಳ್ತೀನಿ ನಿಮಗೆ. ಇದೊಂಥರ ದಿಡೀರ್ ಅಂತ ಹೊರಟ್ವಿ ನಾವು ಕೂಡ.
Welcome back. ಉಪ್ಪಿಟ್ಟು ಮಾಡಿದ್ದೆಲ್ಲ, ಉಪ್ಪಿಟ್ಟು ಇವತ್ತು ನೀರು ಉಪ್ಪಿಟ್ಟು ಆಗ್ಬಿಟ್ಟಿತ್ತು. ಚೆನ್ನಾಗಿತ್ತು ಆದ್ರೆ ಅಲ್ಲ ರೀ, ಏನೋ ಒಂಥರ ಚೆನ್ನಾಗಿತ್ತು, ಒಂಥರ ಚೆನ್ನಾಗಿರ್ಲಿಲ್ಲ.
ಚೆನ್ನಾಗಿದೆ.
ನಮ್ಮನೆಯವರು ತಿಂದ್ರು, ಅಷ್ಟೊತ್ತಿಗೆ ಅವರು ಯಾರೋ ಕೆಲಸಕ್ಕೆ ಬಂದ್ರು, ತಿಂಡಿ ತಿನ್ಲೇ ಇಲ್ಲ, ಅವರಿಗೆ ಹಶು ಆಗ್ತಿಲ್ಲ.
ಊಟ
ಹಾಕೊಂಡಿದ್ರು ಪಾಪ, ಒಂದ್ಸಲ ತಿಂದ್ರು, ಎರಡನೇ ಸಲ ಹಾಕೊಂಡಿದ್ರು. ಅಷ್ಟೊತ್ತಿಗೆ ಅವ್ರು ಬಂದ್ರು, ಅವ್ರು ತಿಂಡಿ ಬಿಟ್ಟೇ ಬಿಟ್ರು. ಅದೊಂಥರ ತಣ್ಣಗಾದ್ಮೇಲೆ ತಿನ್ನಕ್ ಚೆನ್ನಾಗಾಗಲ್ಲ, ಅವ್ರು ತಿನ್ಲಿಲ್ಲ. ನಾನು ಮಾತ್ರ ಒಂದ್ ಸ್ವಲ್ಪ ತಿಂದೆ. ಒಂಥರ ಹೋಟೆಲ್ ತರನೇ ಇತ್ತು, ಆದ್ರೆ ತಣ್ಣಗಾಗಿತ್ತಲ್ಲ ರೀ, ಆಮೇಲೆ ಚೆನ್ನಾಗಿತ್ತು. ನಾನು ಅದನ್ನ ಸಿಂಬಾಗ್ ಹಾಕ್ದೆ, ಅವಾಗ ಚೆನ್ನಾಗಿತ್ತು, ಅಂದ್ರೆ ಗಟ್ಟಿಯಾಗಿತ್ತು.
ಹೌದಾ, ಗಟ್ಟಿ.
ಅದ್ ಯಾವ ಇದ್ರಲ್ಲಿ ನೀರ್ ಹಾಕೋದ್ನೋ ಗೊತ್ತಿಲ್ಲ, ನಾನು ನೀರ್ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ. ಅದು ಒಂದು ಗೋಧಿ ರವೆ ಹಾಕ್ದೆ, ಒಂದು ಅಕ್ಕಿ ರವೆ ಹಾಕ್ದೆ. ಅಕ್ಕಿ ರವೆನೇ ಎರಡು ಆಗಿದ್ರೆ ಅದು ಕರೆಕ್ಟ್ ಆಗ್ತಿತ್ತು, ಗೋಧಿ ರವೆಗೆ ಅಷ್ಟು ನೀರ್ ತಗೊಳಲ್ಲ ಅದು. ಹಂಗಾಗಿ ದಿಢೀರ್ ಅಂತ ಇವತ್ತು ಶಿವಮೊಗ್ಗ ಹೊರಟಂಗಾಯ್ತು. ಅವ್ರಿಗೂ ಒಂಚೂರು ಕೆಲಸ ಇತ್ತಂತೆ, ಹಾಗೆ ನಂದು ಕೂಡ ಕೆಲಸ ಇತ್ತು. ಹಾಗಾಗಿ ನಾನೊಂಚೂರು ಬ್ಲೌಸ್ ಎಲ್ಲ ಹೊಲಿಯಕ್ಕೆ ಕೊಡೋದಿತ್ತು, ಹಾಗೆ ಬರ್ತೀನಿ ಅಂತ ಒಂದೇ ಬ್ಲೌಸ್ ಹೊಲಿಯಕ್ಕೆ ಕೊಡ್ತೀನಿ ಇವತ್ತು, ಯಾರೋ ಹೊಸಬ್ರ ಹತ್ರ ಕೊಡೋಣ ಅಂತ ತಗೊಂಡು ಹೊರಟಿದ್ದೀನಿ. ಚಿನ್ನಿ ಅವತ್ತು ಒಂದು ಹೇಳಿದೆ ಗೊತ್ತಾ, ಅವರಲ್ಲಿ ಹೊಲ್ಸ ಕೊಡ್ಬೇಕು ಅಂತ, ಅಲ್ಲಿಗೆ ಹೋಗೋಣ ಅಂತ ಹೊರಟಿದ್ದೀನಿ. ಆದ್ರೆ ಚಿನ್ನಿದು ಬ್ಲೌಸ್ ಹೊಲ್ಸೋದು ಬೇಡ ಅಂತ, ಅವಳೇ ಬಂದು ಅವಳೇ ಇದನ್ನ ಅಳತೆ ಎಲ್ಲ ಕೊಟ್ಕೊಂಡು ಅವಳೇ ಹೊಲ್ಸ್ಕೊಂತಾಳಂತೆ. ಹಾಗಾಗಿ ನಾನು ಅವಳ ಬಗ್ಗೆ ಏನು ತಲೆ ಕೆಡ್ಸ್ಕೊಳಲ್ಲ. ನಾನು ಒಂದು ಹೊಸ ಸೀರೆ ತೊಗೊಂಡಿದ್ದಿತ್ತು, ಆ ಸೀರೆನೇ ತೊಗೊಬಂದಿದ್ದೀನಿ. ಅದೇನೋ ನಾನು ಬ್ಲೌಸ್ ಗಿೌಸ್ ಏನು ಕಟ್ ಮಾಡಿರಲಿಲ್ಲ, ಹಾಗಾಗಿ ಅದರಲ್ಲೇ ಅಲ್ಲೇ ಕಟ್ ಮಾಡಿಸಿ ಅಲ್ಲೇ ಹೊಲಿಯಕ್ಕೆ ಕೊಡೋಣ ಅಂತ ತಂದಿದ್ದೀನಿ. ಅದು ಯಾವ ಥರ ಹೊಲಿಯಕ್ಕೆ ಕೊಡೋದೋ ಗೊತ್ತಿಲ್ಲ, ತುಂಬ ಸಿಂಪಲಾಗಿ ಹೊಲಿಯಕ್ಕೆ ಕೊಡೋಣ ಅಂತ. ಮತ್ತೆ ನಾನು ಇವತ್ತು ಈ ಸಲ ಬಾಡಿ ಮೆಷರ್ಮೆಂಟ್ ಕೊಟ್ಟು ಹೊಲ್ಸೋಣ ಅಂತ. ನಂಗೆ ಯಾಕೋ ಯಾವ ಬ್ಲೌಸು ನೆಟ್ಟಗಾಗಲ್ಲ, ಪದೇ ಪದೇ ಹೇಳ್ತೀನಿ ಬೇಡ ಬ್ಲೌಸ್ ಕತೆ ಇಲ್ಲಿಗೆ ಖತಮ್. ಮತ್ತೆ ಕೊನೆಗೆ ಏನಾದ್ರು ಬ್ಲೌಸ್ ಪುರಾಣನೇ ಆಗ್ಬಿಡುತ್ತೆ, ಅದೇನಾದ್ರೂ ಶುರು ಮಾಡಿದ್ರೆ ಕೊನೆಗೆ ಅದೇ ಅದೇ ಆಗುತ್ತೆ. ಮತ್ತೆ ಶಿವಮೊಗ್ಗದಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಅಲ್ಲಿಗೆ ಹೊರಟಿದ್ದೀವಿ. ನೋಡೋಣ ಎಷ್ಟೆಷ್ಟಾಗುತ್ತೋ ಅಷ್ಟೆಷ್ಟು ವಿಡಿಯೋನ ಮಾಡ್ತೀವಿ. ಟೈಮ್ ಎಷ್ಟಾಗಿದೆ ಗೊತ್ತಾ? 12:30 ಆಗಿದೆ. ಯಾಕಂದ್ರೆ ನನಗೆ ಗೊತ್ತಿರ್ಲಿಲ್ಲಲ್ಲ ಹೋಗೋದು ಅಂತೇಳಿ. ಇವ್ರು ಬಂದ್ರು, ಬರೋರಲ್ಲ, ಫೋನ್ ಮಾಡಿದ್ರಿ ಅಲ್ಲ ಮಧ್ಯ.
ಫೋನ್ ಮಾಡಿದೆ, ಬೇರೆ ಕೆಲಸ ಬಂತಲ್ಲ ಮಧ್ಯೆ, ಸ್ವಲ್ಪ ಇದಾಯ್ತು.
ಅದೇ ಕೆಲ್ಸಕ್ಕೆ ಬಂದಿದ್ರ, ಹಂಗಾಗಿ ಆ ಕೆಲಸನೂ ಆಯ್ತು. ಮೆಣಸಿನ್ಕಾಳು ತೂರೋಣ ಅಂತ ಅನ್ಕೊಂಡಿದ್ವಿ, ಆ ಕೆಲಸ ಅಲ್ಲೇ ಪೆಂಡಿಂಗ್ ಆಯ್ತು. ಬೇರೆ ಕೆಲಸ ಏನೇನೋ ಮಾಡಿಸಿದ್ರು ಅವ್ರ ಮನೆ ಹತ್ರ ಒಂಚೂರು, ಅದೊಂದು ಕೆಲಸ ಆಯ್ತು. ಹಾಗೆ ಮೆಣಸಿನ್ಕಾಳು ಇತ್ತು, ನಾಳೆ ಇದು ಮಾಡೋಣ. ಬರ್ತಾನ ನಾಗರಾಜ?
ನಾಳೆ ಬರ್ತಾರೆ ಮೆಣಸಿನ್ಕಾಯಿ ಇದೆ, ನಾವೇ ಮಾಡೋದು.
ಇಲ್ದಿದ್ರೆ ಅವರು ಗಂಡ ಹೆಂಡತಿ ಮಾಡ್ತಾರೆ, ಇಲ್ಲ ನಾವು ಮಾಡ್ತೀವಿ. ಇವತ್ತು ಆಗ ಹೋಗ್ತಿತ್ತು. ಬೇರೆ ಏನೋ ಕೆಲಸ ಮಾಡ್ಸಕ್ ಶುರು ಮಾಡಿದ್ರ ಇವ್ರ ಮನೆ ಹತ್ರ. ಹಂಗಾಗಿ ಮತ್ತೆ ಅವ್ರದ್ದು ಕೆಲಸ ಲೇಟ್ ಆಯ್ತು, ನಂದು ಕೂಡ ಲೇಟ್ ಆಯ್ತು. ಒಂದು ದಿಢೀರಂತ ಹೊರಟಿದ್ದಲ್ಲ, ಹಂಗಾಗಿ ಅವ್ರು ಮುಂಚೆನೆ ಬೆಳಗ್ಗೆನೆ ಹೇಳಿದ್ರೆ ನಾನು ಬೇಗ ಬೇಗ ಕೆಲಸನ ಮಾಡ್ಕೊತಾ ಇದ್ದೆ. ಅದಕ್ಕೆ ನಾನು ಉಪ್ಪಿಟ್ಟಿನೂ ಅಷ್ಟೇ ಪಟ್ ಪಟ್ ಅಂತ ಚಟ್ಪಟ್ ಅಂತ ಮಾಡಿದೆ. ಅವರು ಊರಿಂದ ಹೊರಟು ಒಂದು 10 ನಿಮಿಷಕ್ಕೆ ಫೋನ್ ಮಾಡಿದ್ರು, ಬರ್ತಾ ಇದ್ದೀನಿ ಅಂತ. ನಂದೇನೂ ಆಗಿರ್ಲಿಲ್ಲ. ಕೊನೆಗೆ ಹಾಗೆ ಉಪ್ಪಿಟ್ಟು ಮಾಡಿದೆ. ಅದ್ಯಾಕ ಉಪ್ಪಿಟ್ಟು ಇವತ್ತು ಎಡವಟ್ಟು ಉಪ್ಪಿಟ್ಟಾಯ್ತು. ಬಾ ಇವತ್ತು ಹೋಟ್ಲಲ್ಲಿ ಒಂದು ಒಳ್ಳೆ ಊಟ ಹಾಕಿಸ್ತೀನಿ ಅಂದ್ರೆ, ಬೇಡಪ್ಪ ನಂಗೆ ಬರೀ ಅನ್ನ ಸಾರು ಊಟ ಸಾಕು ಅಂತ. ಒಳ್ಳೆ ಅವಾಗೆಲ್ಲ ಸ್ಪೆಷಲ್ ಊಟ ಮಾಡ್ತಿದ್ವಿ, ಇವಾಗ ಬರೀ ಅನ್ನ ಸಾರು ಮಕ್ಕಳಿದ್ರೆ ಮಾತ್ರ ಅವ್ರೇನಾದ್ರು ತಗೊಂತಾರೆ, ಅಷ್ಟು ಬಿಟ್ಟರೆ ನಾವು ಬರೀ ಅನ್ನ ಸಾರು ಊಟನೇ. ನಂಗೆ ಏನು ಗೊತ್ತಾ, ಮಧ್ಯಾಹ್ನ ಅನ್ನ ಸಾರು ಊಟ ಮಾಡ್ತಾರೆ ಒಂಥರ ಸಮಾಧಾನ ಅಂತ ಅನ್ಸೋದಿಲ್ಲ. ಬನ್ನಿ ಇವತ್ತು ಶಿವಮೊಗ್ಗ ಹೋಗಿ ಬರೋಣ.
ಏನೂ ಪ್ಲ್ಯಾನ್ ಇಲ್ಲದೆ ಒಂಥರ ದಿಢೀರಂತ ನಾವು ಇವತ್ತು ಶಿವಮೊಗ್ಗ ಹೊರಟೋ ಹಾಗಾಯಿತು. ನಮಗೆ ತುಂಬ ಮುಖ್ಯವಾಗಿರೋದೊಂದು ಕೆಲಸ ಇತ್ತು, ಅದನ್ನು ಇನ್ನೊಂದು ದಿನ ನಿಮಗೆ ವೀಡಿಯೋ ಹಾಕಿ ಹೇಳ್ತೀನಿ, ಇವತ್ತು ಹೇಳೋದಿಲ್ಲ. ಯಾಕಂದರೆ ಅದು ಕರೆಕ್ಟಾಗಿ ಒಂದು ಪ್ರಾಪರಾಗಿರೋ ವೀಡಿಯೋ ಮಾಡೋಣ ಅಂತ. ಅತಿ ಶೀಘ್ರದಲ್ಲಿ ಬರುತ್ತೆ ಒಂದು. ನಮ್ಮ ಮನೆ ಕೆಲಸದ ಮೇಲೆ ನಾವು ಹೋಗ್ತಾ ಇದ್ದೀವಿ. ಏನೋ ಒಂದು ವಸ್ತುನ ತೊಗೋಬೇಕಾಗಿತ್ತು, ಹಾಗಾಗಿ. ಆದರೆ ಅದನ್ನು ಇವತ್ತು ನಾನು ಹೇಳೋದಿಲ್ಲ. ಇನ್ನೊಂದು ಸಲ ನಾನು ಆ ವೀಡಿಯೋನ ಪೂರ್ತಿ ಹಾಕಿದಾಗ ನಿಮಗೆ ಅದರದ್ದು ಫುಲ್ ಡೀಟೇಲಾಗಿ ಹೇಳೋಣ ಅಂತ ಹೇಳಿ. ಆದರೆ ನಾವು ಹೋಗಿರೋ ಕೆಲಸನೂ ಕೂಡ ಆಯಿತು, ಆದರೆ ನಾನೆಲ್ಲೂ ವೀಡಿಯೋದಲ್ಲಿ ಅದನ್ನು ಹೇಳಿಲ್ಲ. ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ನಿಮ್ಮ ಜೊತೆ ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ತುಂಬ ಜನರಿಗೆ ಹೋಗಿದ್ದೇ ಉಂಟಂತೆ ಕೃಪಾ ಯಾಕೆ ಹೇಳ್ತಾಯಿಲ್ಲ ಅಂತ. ನಾನು ಮುಂಚೆನೇ ಯಾವುದನ್ನು ಹೇಳೋದಿಲ್ಲ, ಅದೆಲ್ಲ ಆದ ನಂತರ ಅದನ್ನು ನಿಮಗೆ ಕ್ಲೀನಾಗಿ ತೋರಿಸೋಣ ಅನ್ನೋ ಇದರಿಂದ. ಆದರೆ ನಮಗೆ ಇಷ್ಟು ಬೇಗ ನಾವು ಶಿವಮೊಗ್ಗ ಹೋಗ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಇನ್ನೊಂದು ವಾರ ಇಲ್ಲ ಇನ್ನೊಂದು 3-4 ಡೇಸ್ ಅಂತ ಅಂದ್ಕೊಂಡಿದ್ವಿ. ಆದರೆ ದಿಢೀರ್ ಅಂತ ಹೋಗೋ ಥರ ಆಯಿತು ಇದು. ಹಾಗೆಯೇ ನಾವು ಫಸ್ಟು ನನ್ನ ಬ್ಲೌಸ್ ಹೊಲಿಯೋದಕ್ಕೆ ಕೊಟ್ಬಿಡೋಣ ಅಂತ ಹೇಳಿದ್ರು. ಅಲ್ಲಿ ಕಾರ್ ಪಾರ್ಕಿಂಗ್ನ ನಾವು ಸಿಟಿ ಸೆಂಟ್ರ್ ಕೆಳಗಡೆ ಮಾಡ್ತೀವಿ, ಯಾಕಂದರೆ ನಮಗೆ ಅದೊಂಥರ ಸೇಫ್ ಅಂತ ಅನಿಸುತ್ತೆ. ಪೇಯ್ಡ್ ಪಾರ್ಕಿಂಗ್ ಆದ್ರೂ ತುಂಬ ಸೇಫು, ಕಾರು ಆರಾಮಾಗಿ ತಂಪಲ್ಲಿ ಚೆನ್ನಾಗಿ ನಿಂತಿರುತ್ತೆ. ನಮ್ಮನೆಯವ್ರು ಎಲ್ಲದಕ್ಕಿಂತ ಮುಖ್ಯ ಸೇಫ್ಟಿ ಹುಡುಕ್ತಾರೆ. ನೋಡಿ, ಸ್ಪಾರಲ್ಲಿ 500 ರೂಪಾಯೋ ಎಷ್ಟೋ ಪರ್ಚೇಸ್ ಮಾಡಿದ್ರೆ ಏನೋ ಒಂದು ಗಿಫ್ಟ್ ವೋಚರ್ ಇತ್ತು. 1000 ರೂಪಾಯಿ ಪರ್ಚೇಸ್ ಮಾಡಿದ್ರೆ ಏನೋ ಇತ್ತು, ನಂಗೆ ಗೊತ್ತಿಲ್ಲ, ಅದೀಗ ಮರ್ತೋಗ್ಬಿಟ್ಟಿದೆ. ನಮ್ಮನೆಯವ್ರಿಗೆ ಪದೇ ಪದೇ ಹೇಳಿದೆ, ಆದರೆ ನನ್ನ ಇವತ್ತು ಅವರು ಸ್ಪಾರಿಗೆ ಕರ್ಕೊಂಡು ಹೋಗಲಿಲ್ಲ. ಹಾಗೆ ಎಷ್ಟೊಂದು ದಿನ ಆಗಿದೆ ಗೊತ್ತಾ ನಾನು ಮಾಲ್ಗೆಲ್ಲ ಹೋಗ್ದೇನೆ. ನಮ್ಮನೆಯವ್ರಿಗೆ ಎಷ್ಟು ಹೇಳಿದ್ರು ಇವತ್ತು ಕರ್ಕೊಂಡು ಹೋಗಿಲ್ಲ. ನಮ್ಮನೆಯವ್ರು ಒಂದೇ ಕೆಲಸ ಅಂದರೆ ಒಂದೇ ಕೆಲಸ, ಎರಡು ಕೆಲಸ ಅವ್ರು ಯಾವತ್ತೂ ಮಾಡೋದಿಲ್ಲ. ಮನೆಯಲ್ಲೂ ಅಷ್ಟೇ, ನಾನು 10 ಕೆಲಸ ಒಟ್ಟಿಗೆ ಮಾಡ್ತೀನಿ, ನಮ್ಮನೆಯವ್ರು ಒಂದೇ ಕೆಲಸ. ಅದೇನಾದ್ರು ಕೆಲಸ ಮಾಡ್ಬೇಕಾದ್ರೆ ನಾನು ಮಾತಾಡ್ಸಿದ್ರೆ ಕೂಡ ಅವರು ಮಾತಾಡೋದಿಲ್ಲ. ಅವರೊಂಥರ ವಿಚಿತ್ರ ನಮ್ಮ ಮನೆಯವರು. ಹಾಗೆ ನಾವು ಬ್ಲೌಸ್ ಕೂಡ ಹೊಲಿಯೋಕ್ಕೆ ಕೊಟ್ಟು, ಆಮೇಲೆ ಸ್ವಲ್ಪ ಶ್ರೇಯುಗೆ ಒಂದಷ್ಟು ಟವಲ್ಗಳು ಬೇಕಿತ್ತು, ಹಾಗೆ ನಮಗೂ ಕೂಡ ಟವಲ್ಗಳು ಬೇಕಿತ್ತು. ಹಾಗೆ ನಾನೊಂದು 2 ನೈಟಿ ತೊಗೊಂಡೆ. ಅಮ್ಮನಿಗೆ ಇದು ಪೆಟಿಕೋಟ್ ತೊಗೊಂಡೆ ಡೈಲಿ ವೇರ್ಗೆ. ಹೋದ ಸಲನೂ ಒಯ್ದಿದ್ದೆ, ಚೆನ್ನಾಗಿ ಬಂದಿತ್ತು ಅಂತ ಹೇಳಿದ್ರು. ಆದರೆ ಆ ಥರ ಪೆಟಿಕೋಟ್ ಇರಲಿಲ್ಲ. ಹರೀಶ್ ಅಂತ ಒಂದು ಅಂಗಡಿ ಇದೆ, ಅಲ್ಲಿ ಹೋಲ್ಸೇಲಲ್ಲಿ ಕೊಡ್ತಾರೆ. ಅಂದರೆ 1 2 ಕೊಡೋದಿಲ್ಲ ನಿಮಗೆ, ಪೆಟಿಕೋಟೆಲ್ಲ 3 ಕೊಡ್ತಾರೆ. ನೈಟಿಗಳಲ್ಲೆಲ್ಲ 1 2 ತೊಗೋಬೋದು ನೀವು. ಮತ್ತು ಟವಲ್ಗಳು ಅಷ್ಟೇ, 3 3 ಸೆಟ್ ಇರೋಂಥದ್ದನ್ನೇ ಕೊಡ್ತಾರೆ. ನಾನು ಯಾವಾಗಲೂ ಟವಲ್ಗಳನ್ನ ಅಲ್ಲೇ ತೊಗೊತೀನಿ, ನನಗೆ ತುಂಬ ಇಷ್ಟ ಆಗುತ್ತೆ. ಕಾಟನ್ ಟವಲ್ಗಳು ತುಂಬ ಚೆನ್ನಾಗಿರುತ್ತೆ. ನಾವು 2 ಸೆಟ್ ತೊಗೊಂಡ್ವಿ, ಅಂದರೆ 3 3 6 ಟವಲ್ನ ತೊಗೊಂಡ್ವಿ. ನಾನು ಯಾವಾಗಲೂ ಅಷ್ಟೇ, ಒಂದೊಂದು 2-3 ತಗೊಳ್ಳೋದಿಲ್ಲ. ಇವಾಗ ಈ ಸಲನೇ ಕಮ್ಮಿ, ಇಲ್ಲಾಂದರೆ ನಾನು ಯಾವಾಗಲೂ ಡಜನ್ಗಟ್ಟಲೆ ತೊಗೊಳ್ಳೋದೇ ಜಾಸ್ತಿ. ಹಂಗೆ ತೊಗೊಂಡು ಇಟ್ಕೊಂಡ್ರೆ ನಿಮಗೆ 2 ವರ್ಷ ತನಕ ಟವಲ್ ಬರುತ್ತೆ. ಆದರೆ ಈಗ ಮಕ್ಕಳು ಹಾಸ್ಟೆಲಲ್ಲಿ ಇರೋದಕ್ಕೆ ಸ್ವಲ್ಪ ಟವಲ್ಗಳು ಜಾಸ್ತಿ ಬೇಕಾಗುತ್ತೆ, ಇಲ್ಲ ಕಳೀತಾರೆ, ಮತ್ತು ಪದೇ ಪದೇ ಚೇಂಜ್ ಮಾಡಬೇಕಾಗುತ್ತೆ. ಹಾಗೆ ಸಿಟಿ ಸೆಂಟ್ರ್ ಎದುರುಗಡೆನೇ ಒಂದು ಹೋಟೆಲ್ ಇದೆಯಲ್ಲ, ಅಲ್ಲಿ ಊಟಕ್ಕೆ ಹೋದ್ವಿ. ಯಾಕಾದರೂ ಅಲ್ಲಿಗೆ ಹೋದ್ವಪ್ಪ ಅನ್ನೋ ಥರ ಅನ್ನಿಸ್ತು. ಯಾಕಂದರೆ ನಮಗೆ ಬೇರೆ ಕಡೆ ಎಲ್ಲ ಹೋಗೋ ಪೇಷನ್ಸು ಇರಲಿಲ್ಲ. ನಾವು ಬಂದಿದ್ದು ಲೇಟಾಗಿತ್ತು, ಆಲ್ರೆಡಿ ಲೇಟ್ ಕೂಡ ಆಗೋಗಿತ್ತು. ನಮ್ಮನೆಯವ್ರು ಏನಾದ್ರು ತಡ್ಕೊತಾರೆ, ಹಶು ಮಾತ್ರ ತಡ್ಕೊಳ್ಳೋದಿಲ್ಲ. ಇಲ್ಲಿ ಗುರುವೈಭವ ಅನ್ನೋ ಹೋಟೆಲ್ಗೆ ಬಂದ್ವಿ. ಅವತ್ತೊಂದಿನ ಮಾಡಿದ್ವಿ, ಊಟ ತುಂಬ ಚೆನ್ನಾಗಿತ್ತು. ಆದರೆ ಇವತ್ತು ಮಾತ್ರ ಕೆಟ್ಟದಾಗಿತ್ತು. ಪೂರಿ ಊಟ ತೊಗೊಂಡ್ವಿ, ಒಂದು ಚಪಾತಿ ಊಟ ತೊಗೊಂಡ್ವಿ. ಇಬ್ಬರು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಒಂದೇ ಪೂರಿ ತಿಂದೆ. ನಮ್ಮ ಮನೆಯವರಿಗೆ ಚಪಾತಿ ಎಲ್ಲ ಕೊಟ್ಟೆ. ಯಾಕಂದರೆ ಪಾಪ ಅವ್ರು ಬೆಳಗ್ಗೆ ತಿಂಡಿ ಕೂಡ ತಿಂದಿರಲಿಲ್ಲ ಅಲ್ಲ, ಹಾಗಾಗಿ ಅವ್ರಿಗೆ ತುಂಬ ಹಸಿವಾಗ್ಬಿಟ್ಟಿತ್ತು. ಆದರೆ ಪಾಪ ಏನೂ ಮಾತಾಡಲಿಲ್ಲ ಅವರು ನನ್ನ ಹತ್ರ.
ಊಟ ಮುಗಿಸ್ಕೊಂಡು ಹೊರಟ್ವಿ. ಊಟ ಮಾತ್ರ ಚೆನ್ನಾಗೇ ಇರಲಿಲ್ಲ. ಅವತ್ತೆಷ್ಟು ಚೆನ್ನಾಗಿತ್ತು ಗೊತ್ತಾ? ನಾನು ಹಾಗಾಗೆ ಕರ್ಕೊಂಡೋಗಿದ್ದೆ. ಮನೇಲಿ ಖಾನಾವಳಿಗೆ ಹೋಗೋಣ ಹೋಗೋಣ ಅಂದರು. ನಂಗೆ ಯಾಕೋ ಖಾನಾವಳಿಗೆ ಒಂಥರ ಅನ್ಸುತ್ತೆ, ಅಲ್ಲಿ ಯಾರೋ ಹೆಂಗಸರು ಇರೋದಿಲ್ಲ. ಹಾಗಾಗಿ ಅಲ್ಲೇ ಪಾನ್ ಇತ್ತಾ, ಒಂದು ಪಾನ್ ತಗೊಂಡು ಹೊರಟ್ವಿ. ಹಾಂ, ಈಗ ಇನ್ನೊಂದು ಕೆಲ್ಸಕ್ಕೆ ಹೋಗ್ತಾಯಿದ್ವಿ. ಮಾಲಿಗೆ ಹೋಗೋಣ ಹೋಗೋಣ ಅಂತ ಅಂದರೆ ಬೇಡ, ಈಗ ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋಗೋದು. ಇಷ್ಟೋ ತನಕ ನನ್ನ ಕೆಲಸನೇ ಆಯಿತು. ಟೈಮ್ ಬಂದು 2:30ನೇನೋ ಆಯಿತು. ಈಗ ನಮ್ಮ ಮನೆಯವ್ರ ಕೆಲಸ, ಎಲ್ಲಾದರೂ ಟೈಮ್ ಇದ್ದರೆ ನೋಡೋಣ, ಮಾಲಿಗೆ ಹೋಗೋಣ ಅಂತ ಹೇಳ್ತೀನಿ. ಏನಂತಾರ ಗೊತ್ತಿಲ್ಲ. ನಾನು ಅದೇ ಇಲ್ಲೇ ಪಾರ್ಕ್ ಮಾಡಿದ್ವಲ್ಲ, ಇಲ್ಲೇ ಒಂದು 10 ನಿಮಿಷ ಸುತ್ತಾಡ್ಕೊ ಬರೋಣ ಅಂತಿದ್ದೀನಿ. ಏನಂದರೂ ಕರ್ಕೊಂಡು ಹೋಗ್ತಿಲ್ಲ. ನಮ್ಮ ಮನೆಯವ್ರು ಹಾಗೇನೆ, ಒಂದೇನಾದ್ರು ಕೆಲ್ಸಕ್ಕೆ ಬಂದರೆ ಅದೊಂದೇ ಕೆಲಸ, ಬೇರೆ ಕೆಲಸ ಹೋಗಲ್ಲ ಅವರು. ಎಲ್ಲಿ ಹೋದ್ರು ನಾನು ಬಿಟ್ಟು? ಫೋನ್ ಮಾಡ್ತಾಯಿದ್ದಾರೆ.
ನಾವಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ಹೋಗ್ತಾ ಇದ್ವಿ. ಇದು ಮೀನಾಕ್ಷಿ ಭವನ್ ಹೋಗ್ತೀವಲ್ಲ, ಅದೇ ರೋಡ್ ಇದು. ಅಲ್ಲಿ ಯಾವಾಗಲೂ ಕರ್ಬೂಜ ಹಣ್ಣನ್ನು ಮಾರ್ತಿರ್ತಾರೆ. ಎಷ್ಟು ಇತ್ತು ಗೊತ್ತಾ, ನನಗೆ ಅದ್ರದ್ದು ಘಮ ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನೇನು ತೊಗೊಂಡ್ಲಿಲ್ಲ. ಅಲ್ಲಿ 40 ರೂಪಾಯಿನೋ 50 ರೂಪಾಯಿನೋ ಎಷ್ಟೋ ಕೆಜಿ ಅಂತ ನಮ್ಮ ಮನೆಯವ್ರು ಕೇಳಿದ್ರು. ಬೇಕಾ ಅಂದರು. ಯಪ್ಪ, ನಂಗೆ ಅಲ್ಲಿ ಬರೋ ವಾಸನೆಗೆ ಅಲ್ಲಿ ನಿಲ್ಲಕ್ಕೆ ಆಗ್ತಿರಲಿಲ್ಲ. ಹಾಗೆಯೇ ನಾವು ಏನಿದು ಮಂಡಿಗೆ ಬಂದ್ವಿ. ಅಲ್ಲಿ ಬಂದು ನಾವು ಒಣಮೆಣ್ಸು ತೊಗೊಂಡು 8 ಕೆ ಜಿಯಷ್ಟು ಹಾಗೆಯೇ ಹೊರಟ್ವಿ ನಾವು. 8 ಕೆಜಿ ತೊಗೊಂಡ್ರೆ ಅದರಲ್ಲಿ 1 ಕೆ ಜಿಯಷ್ಟು ತೊಟ್ಟೆ ಬರುತ್ತೆ. ಮತ್ತು ನಾಳೆ ಮೆಣಸಿನ್ಕಾಳು ಏನಾದರೂ ತೂರೋದಕ್ಕೆ ಬಂದರೆ ಅವಳ ಹತ್ರನೇ ನಾನು ಅತ್ಲಾಗ ಮೆಣಸಿನ್ಕಾಯಿ ತೊಟ್ಟು ಕೂಡ ತೆಗೆಸ್ಬೋದು ಅನ್ನೋ ಇದರಿಂದನೇ ಬೇಗ ತೊಗೊಂಬಿಟ್ಟೆ. ಇಲ್ಲಾಂದರೆ ಊರಲ್ಲೇ ತೊಗೊಳ್ಳೋಣ ಅಂತ 2-3 ಸಲ ಅವರು ಅಂಗಡಿಗೆ ಹೋಗಿ ಬಂದರು. ಅವ್ರು ಯಾಕೋ ಅಂಗಡಿನ ಕ್ಲೋಸ್ ಮಾಡ್ತಾ ಇದ್ರಂತೆ. ಹಾಗಾಗಿ ನಾವು ಅಲ್ಲಿ ಅಂಗಡೀಲಿ ತೊಗೊಂಡ್ಲಿಲ್ಲ. ಇಲ್ಲಿ ಶಿವಮೊಗ್ಗ ಬಂದಿದ್ವಲ್ಲ, ಹೆಂಗಿದ್ರು ತೊಗೊಳ್ಳೋಣ ಅಂತ ತೊಗೊಂಡು ಈಗ ಸಂಜೆ ಮನೆ ಕಡೆ ಹೊರಟ್ವಿ. ಬೇಗನೆ ಹೊರಟ್ವಿ ನಾವು, ಮತ್ತೆ ಎಲ್ಲೂ ಹೋಗಲಿಲ್ಲ. ಈಗ ಸೀದಾ ಮನೆಗೆ ಪಯಣ. ಹಾಗೆಯೇ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
Good morning.
ನೆನ್ನೆ ಶಿವಮೊಗ್ಗದಿಂದ ಬೇಗನೆ ಬಂದ್ವಿ. ಎಷ್ಟು ಗಂಟೆ ಆಗಿತ್ತು? 5:15ಏನೋ ಆಗಿತ್ತು. ನಮ್ಮನೆಯವರೆಲ್ಲೂ ಹೋಗೋದು ಬೇಡ ಅಂದರು. ಅವರಿಗೆ ಶಿವಮೊಗ್ಗದಲ್ಲಿ ಆ ಬಿಸಿಲು ತಡ್ಕೊಳಕ್ಕಾಗಲ್ಲ. ಅವ್ರು ಯಾವಾಗಲೂ ಅಷ್ಟೇ ಶಿವಮೊಗ್ಗ ಹೋದ್ವಿ ಅಂದರೆ ಬೇಸಿಗೆಗಾಲ ಅಂತಲ್ಲ, ಮಳೆಗಾಲ ಚಳಿಗಾಲ ಯಾವಾಗ ಹೋದರೂ ಅವರು ಶಿವಮೊಗ್ಗದಲ್ಲಿ ಹೆಚ್ಚಿಗೆ ಹೊತ್ತಿರೋಕೆ ಇಷ್ಟಪಡೋದಿಲ್ಲ. ಆಮೇಲೆ ಎಲ್ಲ ಹೋಗೋಣ ಹೋಗೋಣ ಅಂದ್ರೆ ನಾವು ಒಂದು ಸಲ ಎಲ್ಲಾದರೂ ಮಾಲಿಗೆ ಹೋಗಿ ಬರೋಣ ಅಂತ. ಅಲ್ಲಿಗೆ ಹೋಗದಿದ್ರೆ ಶಿವಮೊಗ್ಗ ಹೋದಂಗೆ ಅನ್ಸಲ್ಲ. ನಾನು ಶಿವಮೊಗ್ಗ ಮಾಲಿಗೆಲ್ಲ ಹೋಗ್ದೇನು ತುಂಬ ದಿನ ಆಗೋಯ್ತು. ಯಾವಾಗ ಹೋಗಿದ್ದು? ಇಯರ್ ಎಂಡಲ್ಲಿ ಹೋಗಿದ್ದು ಅನ್ಸುತ್ತೆ. ಡಿಸೆಂಬರಲ್ಲಿ ಹೋಗಿದ್ದು ನಾವು. ಹಾಂ, ಡಿಸೆಂಬರಲ್ಲಿ ಅವ್ರಿಗೆ ಬಟ್ಟೆ ತರಕ್ಕೆ ಹೋಗಿದ್ವಲ್ಲ, ಅದೇ ಲಾಸ್ಟ್ ಅನಿಸುತ್ತೆ. ಆಮೇಲೆ ನಾನು ಹೋಗೇ ಇಲ್ಲ. ಹೋಗೋಣ ಹೋಗೋಣ ಅಂದೆ. ಇಲ್ಲ ಇಲ್ಲ ಬೇಡ ಬೇಡ, ಇನ್ನೊಂದಿನ ನೀನು ಅದಕ್ಕೆ ಹಾಗೆ ಬರ್ಬಹುದು ಬಾ ಅಂತ ಹೇಳಿ ಹಾಗೆ ಕರ್ಕೊಂಡು ಬಂದರು. ಅವ್ರದ್ದೊಂಚೂರು ಕೆಲಸ ಎಲ್ಲ ಮುಗಿಸ್ಕೊಂಡು ಪೇಪರಲ್ಲಿ ಇವತ್ತು ಯಾಕೋ ಲೇಟಾಗಿ ಹೋದ್ರು ಇವರು. ಪೇಪರ್ನ ನೋಡಿ ನೋಡಿ ಊರಿಗೆ ಹೋದರು. ಬಂದ್ವಿ. ಬಂದ ತಕ್ಷಣ ನಂದು ಎಡಿಟಿಂಗ್ ಶುರು ಮಾಡಿಕೊಂಡೆ. ಆಮೇಲೆ ಅವತ್ತು ಎಡಿಟಿಂಗ್ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಎಡಿಟಿಂಗ್ ಮಾಡಿಕೊಂಡೆ. ರಾತ್ರಿ ಏನೂ ಮಾಡಲಿಲ್ಲ, ಅನ್ನ ಮಾಡಿದೆ, ಬಿಸಿ ಬಿಸಿ ಅನ್ನ, ಹಾಗೆ ಮೊಸರು ಅನ್ನ ಊಟ ಮಾಡಿದ್ವಿ. ಅವರು ಒಂದೇ ತುತ್ತು ಊಟ ಮಾಡಿದ್ರು, ನಾನು ಒಂದೇ ತುತ್ತು ಊಟ ಮಾಡಿದೆ. ಅನ್ನ ಹಾಗೆ ಇದೆ. ಅದಕ್ಕೆ ನಿನ್ನೆ ನಾನು ಕಡುಬು ಮತ್ತು ಟೊಮೆಟೊಕಾಯಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದಲ್ಲ, ಅದಕ್ಕೆ ಇವತ್ತು ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇವತ್ತು ಬೆಳಗ್ಗೆ ತಿಂಡಿ ಕಡುಬು ಟೊಮೆಟೊಕಾಯಿ ಚಟ್ನಿ ಮಾಡ್ತೀನಿ. ಮೆಂತ್ಯ ಬಜ್ಜಿ ಏನಾದರೂ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ನಂಗೆ ರಾತ್ರಿ ನೆನಪೇ ಇಲ್ಲ. ಆಮೇಲೆ ನಂಗೆ ಯಾಕೋ ಸುಸ್ತಾದಂಗೆ ಆಗ್ಬಿಡ್ತು ಅಲ್ಲಿ ಬಿಸಿಲಿಗೋ ಎಂತಕ್ಕೆ. ನಂಗೆ ನಿಜ ಹೇಳ್ತೀನಿ, ನಿನ್ನೆ ಶಿವಮೊಗ್ಗ ಹೋಗಿ ಬಂದು ತಲೆನೋವು ಬರಲಿಲ್ಲ ನಂಗೆ. ಇಲ್ಲಾಂದರೆ ಯಾವಾಗ ಶಿವಮೊಗ್ಗ ಹೋದರೂ ತಲೆನೋವು ಬರುತ್ತೆ. ನಾನು ಶಿವಮೊಗ್ಗ ಹೋಗೋದು ಅಂದರೆ ಹೆದರ್ತೀನಿ ನಂಗೆ ತಲೆನೋವಿಗಾಗಿ. ತಲೆನೋವು ಅಂದರೆ ಎರಡೆರಡು ದಿನ ಇರುತ್ತೆ. ಆಮೇಲೆ ಏನೂ ಆಗಲಿಲ್ಲ ನನಗೆ ಅಷ್ಟೆಲ್ಲ. ಏನು ನಾವೆಲ್ಲೂ ಹೆಚ್ಚಿಗೆ ಅಷ್ಟು ಓಡಾಡಲೂ ಇಲ್ಲಲ್ಲ, ಹಾಗೆ ಹೋದ್ವಿ, ಹಾಗೆ ಬಂದ್ವಿ. ನಮಗೆ ಮಧ್ಯಾಹ್ನ ಊಟ ಸರಿಯಾಗದಿರೋದಕ್ಕೆ ರಾತ್ರಿ ನಾವು ಇಲ್ಲಾಂದರೆ ಮಧ್ಯಾಹ್ನ ನಾವು ಚೆನ್ನಾಗಿ ಊಟ ಮಾಡಿದರೆ ರಾತ್ರಿ ಊಟ ಮಾಡೋದಿಲ್ಲ ನಾವು. ಗಂಜಿ ಏನಾದರೂ ಕುಡಿದು ಹಾಗೆ ಮಲಗಿಬಿಡ್ತೀವಿ. ನಿನ್ನೆ ನನಗೆ ಊಟ ಸರಿಯೇ ಆಗಲಿಲ್ಲ ಅಲ್ಲಿ, ಯಾಕೋ ಏನೋ ಗೊತ್ತಿಲ್ಲ. ನಾವು ತೊಗೊಂಡಿರೋದೇ ಅನ್ನ ಸಾರು, ಅದೇ ಚೆನ್ನಾಗಿರಲಿಲ್ಲ, ಯಾಕೋ ಏನೋ ಗೊತ್ತಿಲ್ಲ, ಅಲ್ಲ ಚೆನ್ನಾಗಿರಲಿಲ್ಲ ಊಟ. ನಮ್ಮನೆಯವ್ರು ಅದೇ ಅಂದರು, ಇನ್ನು ಮಾತ್ರ ಈ ಹೋಟ್ಲಿಗೆ ಬರಬಾರ್ದು ಕಣೆ ಅಂತ ಅಂದರು. ಆಮೇಲೆ ನನಗೂ ಹೌದು ಅನ್ನಿಸ್ತು. ನಾನು ಅಲ್ಲೇ ಹತ್ತಿರ ಅಲ್ಲ, ಮತ್ತೆ ಪಾರ್ಕಿಂಗ್ ಕಷ್ಟ ಆಗುತ್ತೆ ಶಿವಮೊಗ್ಗದಲ್ಲಿ, ಅದಕ್ಕೇ ಅಲ್ಲಿ ಪಾರ್ಕಿಂಗು ಹೆಂಗಿದ್ರು ಇದರಲ್ಲಿ ಎದುರುಗಡೆ ಮಾಡಿದ್ವಲ್ಲ ಅಂತ ಇದು ಮಾಡಿದ್ವಿ. ಅದೇ ಇವತ್ತು ತಿಂಡಿ ಬಂದು ಟೊಮೆಟೊಕಾಯಿ ಚಟ್ನಿ ಹಾಗೆ ಕಡುಬು ಮಾಡ್ತೀನಿ. ಹಾಗೆ ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಮಾಡಿ ಮತ್ತೆ ಹಾಗೆ ಅದರಲ್ಲೇ ಮುಗಿಸ್ತೀನಿ. ಯಾಕಂದರೆ ವೀಡಿಯೋ ತುಂಬಾ ನಿನ್ನೆ ಮಾಡ್ಕೊಂಡಿರಲಿಲ್ಲಲ್ಲ, ಹಾಗಾಗಿ ಇವತ್ತಿಂದು ನಿನ್ನೆದು ಎರಡು ಸೇರಿಸಿ ಅದ್ರಲ್ಲಿ ಒಂದು ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಂಥರ ರ್ಯಾಂಡಮ್ ವ್ಲಾಗ್ ಥರ ಆಗುತ್ತೆ ಅಂತ. ನಮ್ಮನೆಯವ್ರು ಈಗ ಜಸ್ಟ್ ಹೋದರು, ನಾನು ಕಸ ಎಲ್ಲ ಹೊಡ್ಕೊಂಡು ಬಾಗಿಲಿಗೆಲ್ಲ ನೀರು ಹಾಕಿದ್ದೆ. ಅವರು ಇವತ್ತು ಲೇಟಾಗಿದ್ದರು, ನಾನು ಅಷ್ಟೇ. ನಾವಿಬ್ಬರು 5 ಗಂಟೆಗೆ ಏಳೋಣ ಅಂತ ಮಾತಾಡಿದ್ವಿ. ಮಾತಾಡಿ ಒಂಚೂರು ಕೆಲಸ ಇತ್ತು ಮನೆಯದೇ, ಕ್ಲೀನಿಂಗ್ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ ನಾನು. ಇಬ್ಬರಿಗೂ ಎಚ್ಚರಿಲ್ಲ, ನನಗೆ ಎಚ್ಚರನೇ ಇಲ್ಲ. ನಮ್ಮನೆಯವ್ರು ಎಬ್ಸ್ದಾಗೆ ಎಚ್ಚರ ನನಗೆ. 6 ಗಂಟೆಗೆ, 6 ಗಂಟೆ ಆಗಿದೆ ಕಣೆ ಅಂದರು. ಅಯ್ಯೋ 5 ಗಂಟೆಗೆ ಏಳೋಣ ಅಂದಿದ್ವಲ್ರಿ ಅಂದ್ಕೊಂಡೆ. ಅಲಾರಾಮ್ ಇಡೋಣ ಅಂತಲೂ ಅಂದ್ಕೊಂಡಿದ್ವಿ, ಆಮೇಲೆ ಅದನ್ನೂ ಇಡಲಿಲ್ಲ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡ್ತೀನಿ. ಎಲ್ಲಿ ತನಕ ಆಗುತ್ತೋ ಅಲ್ಲಿ ತನಕ ಮಾಡಿ, ಹಾಗೆ ಮುಕ್ತಾಯ ಕೂಡ ಇದೇ ಇದರಲ್ಲೇ ಮಾಡಿಬಿಡ್ತೀನಿ. ನಿನ್ನೆ ರಾತ್ರಿ ಪಾತ್ರೆ ತೊಳೆದಿಲ್ಲ, ಈಗ ಪಾತ್ರೆ ನೋಡಿದ್ರೆ ಬೇಜಾರಾಗುತ್ತೆ. ಅದಕ್ಕೆ ರಾತ್ರಿ ಯಾವಾಗಲೂ ಸಿಂಕಲ್ಲಿ ಪಾತ್ರೆ ತೊಳೆದಿಟ್ಬಿಡ್ತೀನಿ. ಈಗ ಯಾರು ತೊಳಿತಾರಪ್ಪ ಅಂತ ಅನಿಸುತ್ತೆ. ಪಾತ್ರೆ ತೆಗೆದು ಇಟ್ಟಿಲ್ಲ, ಪಾತ್ರೆ ತೆಗೆದು ಪಾತ್ರೆ ತೊಳೆದು.
ಏನು ಏನ್ ಬೇಕು? ಹಾಕಿರೋ ರಂಗೋಲಿನ ಈ ಥರ ಮಾಡೋದು. ಏನಾಗಿದೆ? ಎಲ್ಲಿಗೆ ಹೋಗ್ಬೇಕೀಗ? ಇಲ್ಲ ನೋಡಿ ಇಲ್ಲಿ ಮುಖ ನೋಡಿ, ಇಲ್ಲಿ ಸಿಂಬು ಇಲ್ಲ ನೋಡ, ಮಮ್ಮಿ ಮುಖ ನೋಡ. ಎಲ್ಲಿಗೆ ಹೋಗ್ಬೇಕು? ಎಲ್ಲಿಗೆ ಹೋಗ್ಬೇಕು ಬಂಗಾರಿ? ಎಲ್ಲಿಗೆ ಹೋಗ್ಬೇಕು? ಮುದ್ದು ಮಾಡಿದ್ರೆ ಗೊತ್ತಾಗುತ್ತೆ, ಮತ್ತೆ ಜೋರು ಮಾಡಿದ್ರೆ ಗೊತ್ತಾಗುತ್ತೆ. ಟೂರ್ ಹೋಗ್ಬೇಕಾ ಈಗ? ಟೂರ್ ಹೋಗ್ಬೇಕಾ? ನಡಿ ಗೇಟ್ ತೆಗಿತೀನಿ, ನಡಿ ನಡಿ ಗೇಟ್ ತೆಗಿತೀನಿ, ನಡಿ ಹೋಗು ಹೋಗು ಹೋಗು. ಫ್ರೆಂಡ್ ಬಂದಿದ್ದಾನ, ಅದಕ್ಕೆ ಗೇಟ್ ತೆಗಿ ಅಂತ ಇಬ್ಬರು ಸೇರಿ. ಅವನು ನೋಡಿ.
ಹಾಗೆ ಹೋಗಿ ಟೊಮೆಟೊ ಕಾಯಿನ ಕೂಡ ಕೊಯ್ಕೊಂಡು ಬಂದೆ. ನಮ್ಮ ಸಿಂಬಂಗೆ ಜೋರು ಮಾಡಿದ್ದು ಎಲ್ಲ ಗೊತ್ತಾಗುತ್ತೆ. ಅವನೇನಾದರೂ ಇಷ್ಟು ಬೆಳಗ್ಗೆ ಮುಂಚೆ ಹೊರಗೆ ಬಿಟ್ಟರೆ ಅವ್ನು ಬರೋದು ಅವ್ರ ಡ್ಯಾಡಿ ಬರೋ ಟೈಮಿಗೇನೆ. ಅದಕ್ಕೆ ನಾನು ಇಷ್ಟೊತ್ತಿಗೆ ಬಿಡೋದಿಲ್ಲ. ಒಂದು ಸ್ವಲ್ಪ ಹೊತ್ತು, ಒಂದು ಅರ್ಧ ಗಂಟೆ ಬಿಡ್ತೀನಿ ಹೊರಗಡೆ. ಅವನಿಗೂ ಒಳಗೆ ಇದ್ದು ಇದ್ದು ಒಂಥರ ಹುಚ್ಚು ಥರ ಹಿಡಿಯುತ್ತಲ್ವ, ಅದಕ್ಕೇ ಸಣ್ಣ ಸಣ್ಣ ಟೊಮೆಟೊ ಕಾಯಿನೇ ಕೊಯ್ಕೊಂಡು ಬಂದಿದ್ದೀನಿ. ದೊಡ್ಡ ಆಗಿರಲಿಲ್ಲ, ಆದರೆ ನಂಗೆ ಯಾಕೋ ಟೊಮೆಟೊ ಕಾಯಿ ಚಟ್ನಿ ಮತ್ತು ಕಡುಬು ನಿನ್ನೆನೇ ತಿನ್ನಬೇಕು ಅಂತ ಅನಿಸಿತ್ತು. ಹಾಗಾಗಿ ಇವತ್ತಾರು ಮಾಡ್ಕೊಳ್ಳೋಣ ಅಂತ ಇವತ್ತು ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಕಾಯಿ, ಆನಂತರ ಬೆಳ್ಳುಳ್ಳಿ, ಕರಿಬೇವು ಮತ್ತು ಹಸಿಮೆಣಸನ್ನು ಹಾಕಿ ಒಟ್ಟಿಗೆ ಹುರಿತಾ ಇದ್ದೀನಿ. ಅದು ಚೆನ್ನಾಗಿ ಬೆಂದ ನಂತರ ಅದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕಿ ಉಪ್ಪು, ಹುಳಿ ಹಾಕಬೇಡ, ಉಪ್ಪು ಬೆಲ್ಲ ಹಾಕಿ ರುಬ್ಬಿದ್ರೆ ರೆಡಿ ಆಗುತ್ತೆ. ಹಾಗೆಯೇ ನಾನು ಆಗಲೇ ಉಕ್ಕರಿಕೆ ಮಾಡಿ ಇಟ್ಟಿದ್ದೆಲ್ಲ ಸ್ವಲ್ಪ ತಣ್ಣಗಾಗಿತ್ತು. ಅದನ್ನು ಈಗ ಚೆನ್ನಾಗಿ ಒಂದು ನೀರು ಹಚ್ಚದೇ ಹಾಗೆ ಒಂದು ಸಲ ನಾದ್ಕೊತೀನಿ. ಆನಂತರ ನೀರು ಹಚ್ಚಿ ಕಡುಬನ್ನ ಮಾಡೋಣ ಅಂತ. ಇವತ್ತು ಅನ್ನ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು. ಅನ್ನ ಕಮ್ಮಿ ಹಾಕಿ ರವೆ ಜಾಸ್ತಿ ಹಾಕಿದ್ರೆ ಕಡುಬು ಚೆನ್ನಾಗಾಗುತ್ತೆ. ಆದರೆ ಇವತ್ತು ನಾನು ಅನ್ನ ಜಾಸ್ತಿ ಇತ್ತಲ್ವ, ಹಾಗಾಗಿ ಅನ್ನನೇ ಸ್ವಲ್ಪ ಜಾಸ್ತಿ ಹಾಕಿ ಬಿಟ್ಟೆ. ನಮ್ಮನೆ ಹತ್ರ ಸ್ವಲ್ಪ ದಿನದಿಂದ ಸಿಂಬ ಅನ್ನ ಏನಾದರೂ ತಿಂದು ಬಿಡ್ತಾನಲ್ವ, ಅದನ್ನು ತಿನ್ನೋದಕ್ಕೆ ಅಂತ ಗುಬ್ಬಿ ಬರ್ತಾಯಿದೆ. ಒಂದು 5-6 ದಿನ ಬಂತು. ನಾನು ವೀಡಿಯೋನ ಆ ಕಡೆ ಮಾಡಬೇಕಿದ್ರೆ ಅದು ಆ ಕಡೆ ಹೋಗುತ್ತೆ, ಈ ಕಡೆ ಮಾಡಬೇಕಿದ್ರೆ ಈ ಕಡೆ ಹೋಗುತ್ತೆ ನೋಡಿ. ಆ ಬಿಟ್ಟಿರೋ ಅನ್ನನ ತಿಂತಾ ಇದೆ. ಆಮೇಲೆ ನಾನು ಒಂದು 2-3 ದಿನ ಅಕ್ಕಿ ಹಾಕಿದೆ, ಆದರೆ ನಾನು ಅಕ್ಕಿ ಹಾಕಿದಾಗಿಂದ ಅದು ಬಂದೇ ಇಲ್ಲ ಪಾಪ. ನನಗೆ ಗುಬ್ಬಿ ಅಂದರೆ ಭಾಳ ಇಷ್ಟ.
ಮತ್ತು ಗುಬ್ಬಿ ತುಂಬ ವಾಸ್ತು ಚೆನ್ನಾಗಿದ್ದರೆ ಮಾತ್ರ ಆ ಮನೆಗಳಲ್ಲಿ ವಾಸ ಮಾಡ್ತವೆ ಅಂತ ಹೇಳ್ತಾರೆ. ಮುಂಚೆ ಎಲ್ಲ ಹಂಚಿನ ಮನೆಗಳಲ್ಲಿ ಜಾಗ ಇರ್ತಿತ್ತಲ್ವ, ಹಾಗಾಗಿ ಎಲ್ಲರ ಮನೇಲೂ ಗುಬ್ಬಿಗಳು ಇರ್ತಾಯಿದ್ವು. ಇವಾಗಂತೂ ಗುಬ್ಬಿಗಳ ಸಂತತಿನೇ ಇಲ್ಲ ಅಂತ ಹೇಳ್ಬೋದು. ಆದರೆ ನಮ್ಮ ಹಳೆ ಮನೆ ಚಿಕ್ಕಪ್ಪನ ಮನೇಲಿ ಮಾತ್ರ 2 ಗುಬ್ಬಿಗಳು ಒಟ್ಟಿಗೇ ಇರುತ್ತೆ. ನನಗೆ ಭಾಳ ಅಂದರೆ ಭಾಳ ಇಷ್ಟ ಗುಬ್ಬಿ ಅಂದರೆ. ಅದಕ್ಕೇ ನಾನು ಒಂದು ಸ್ವಲ್ಪ ಚಿನ್ನಿ ಹತ್ರ ಮಾತಾಡ್ತಾ ಇದ್ದೆ ನಾನು ಫೋನಲ್ಲಿ. ಆಮೇಲೆ ಚಿನ್ನಿ ಫೋನ್ ಇಟ್ಟು, ತಡಿ ಗುಬ್ಬಿ ಬಂದಿದೆ ಅದ್ರದ್ದೊಂಚೂರು ವೀಡಿಯೋ ಮಾಡ್ಕೊತೀನಿ ಅಂತ ವೀಡಿಯೋನ ಮಾಡಿಕೊಂಡೆ. ಇನ್ನೆಲ್ಲ ಮಕ್ಕಳು ಫೋಟೋ ವೀಡಿಯೋಗಳಲ್ಲೇ ಹಕ್ಕಿ ಪಕ್ಷಿಗಳನ್ನು ನೋಡೋದೋ ಏನೋ ಗೊತ್ತಿಲ್ಲ. ನಾವೆಲ್ಲ ಸಣ್ಣವ್ರಿರ್ತಾ ಮನೆಗಳಲ್ಲಿ ಎಷ್ಟು ಗುಬ್ಬಿಗಳಿರ್ತಾ ಇತ್ತು ಗೊತ್ತಾ. ಇವಾಗಂತೂ ಗುಬ್ಬಿಗಳ ಸಂತತಿನೇ ಕಮ್ಮಿ ಆಗಿಬಿಟ್ಟಿದೆ. ಹಳ್ಳಿಗಳಲ್ಲೇ ಇಲ್ಲ ಅಂದರೆ ಇನ್ನು ಸಿಟಿಗಳಲ್ಲಿ ನೋಡೋದು ತುಂಬಾ ಅಪರೂಪ. ಮಿಲ್ಗಳಿರುತ್ತೆ ಗೊತ್ತಾ, ಭತ್ತ ಮಾಡ್ತಾರಲ್ವ, ಆ ಮಿಲ್ಗಳೆಲ್ಲ ಇರುತ್ತೆ ಅಂತ ನಮ್ಮ ಮನೆಯವ್ರು ಹೇಳ್ತಾರೆ. ಅಂದರೆ ಅವ್ರು ಭತ್ತ ಮಾಡ್ಸೋಕೆ ಹೋಗ್ತಾರಲ್ವ ಆವಾಗ. ಹಾಗೆಯೇ ಕಡುಬನ್ನು ಕೂಡ ನಾನು ಬೇಯೋದಕ್ಕೆ ಹಾಕಿದೆ. ಮಧ್ಯಾಹ್ನ ಸಾರಿ ರಾತ್ರಿ ಊಟ ಚೆನ್ನಾಗಾಗಿರಲಿಲ್ಲ, ಮಧ್ಯಾಹ್ನನೂ ಊಟ ಚೆನ್ನಾಗಾಗಿರಲಿಲ್ಲ. ಹಾಗಾಗಿ ನಮ್ಮ ಮನೆಯವರು ಕೂಡ ಬೇಗನೆ ಬಂದರು. ಹಾಗೆಯೇ ನಮ್ಮ ಮನೆಯವರು ಊರಿಂದ ಒಂದು ಸರ್ಪ್ರೈಸ್ ತಂದರು ನನಗೆ, ಅಂಬ್ಲಿ ಹಪ್ಪಳ ಅಂತ. ಹೋದ ಸಲ ಕೂಡ ನಾನು ತೋರಿಸಿದ್ದೆ, ನಮ್ಮನೆಯವ್ರು ಚಿಕ್ಕಮ್ಮನ ಮನೇಲಿ ಮಾಡಿದ್ರಂತೆ, ಅವರು ಕೊಟ್ಟು ಕಳಿಸಿದ್ರು. ನನಗೂ ಇಷ್ಟ, ನನಗಿಂತ ನಮ್ಮ ಮನೆಯವರಿಗೆ ಚಿನ್ನಿಗೆ ಭಾಳ ಅಂದರೆ ಭಾಳ ಇಷ್ಟ. ಹಾಗಾಗಿ ನಾವಿವತ್ತು ಚಿನ್ನಿಗೆ ಅಂಬ್ಲಿ ಹಪ್ಪಳ ಕೊಟ್ಟಿದ್ರು ಅಂತ ಹೇಳಲೇ ಇಲ್ಲ. ನಾನು ಹೋದ ವರ್ಷ ಇಲ್ಲಿ ಅಂಬ್ಲಿ ಹಪ್ಪಳ ಮಾಡಿಸಿದ್ದೆ ಗೊತ್ತಾ, ಅವರಿಗೆ ಫೋನ್ ಮಾಡಿ ಕೇಳಿದೆ, ಅವರು ಮನೆ ಕಟ್ತಾ ಇದ್ದಾರಂತೆ, ಹಾಗಾಗಿ ಈಗ ಸದ್ಯ ಮಾಡಿ ಕೊಡೋದಿಲ್ಲ ಅಂತ ಹೇಳಿದ್ರು. ಅದೇ ಚಿನ್ನಿ ಏನೇನು ಸ್ವಲ್ಪ ದಿನದಲ್ಲಿ ಬರ್ತಾಳೆ, ಅವಳು ಬರೋ ಟೈಮ್ಗೆ ಮಾಡಿಕೊಡ್ತೀರಾ ಅಂತಲೂ ತುಂಬ ಕೇಳಿದೆ, ಆದರೆ ಅವ್ರು ಆಗೋದಿಲ್ಲ ಅಂತ ಹೇಳಿದ್ರು. ನಾನು ಒಂದು 2-3 ಸಲ ಅವರಿಗೆ ಹೇಳಿದೆ, ನೋಡೋಣ ನಾವೇನಾದರೂ ಹಪ್ಪಳ ಮಾಡ್ತೀವಲ್ವ ಆವಾಗ ನಿಮಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡಬೇಕು ಏನಾಗುತ್ತೆ ಅಂತ. ನಮ್ಮ ಮನೆಯವರಂತೂ ದಿನಾ ಹೇಳ್ತಾಯಿದ್ರು. ಒಂದು 2-3 ಸಲ ಪಾಪ ನಾನು ಕೂಡ ಫೋನ್ ಮಾಡಿದೆ, ಅದೇ ಅವ್ರು ನೋಡೋಣ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಆದರೆ ಯಾವಾಗ ಮಾಡಿಕೊಡ್ತಾರೋ ಗೊತ್ತಿಲ್ಲ. ಯಾರೋ ಒಬ್ರು ನನಗೆ ಹೇಳಿದರು ಅದರ ರೆಸಿಪಿ ಶೇರ್ ಮಾಡಿ ಅಂತ. ದಯವಿಟ್ಟು ಅದನ್ನೆಲ್ಲ ಕೇಳಬೇಡಿ, ಯಾಕಂದರೆ ನಮ್ಮನೇಲಿ ಅದರ ಯಾರೂ ಮಾಡೋದಿಲ್ಲ. ನಮ್ಮನೇಲಿ ಏನು ಮಾಡ್ತಾರೆ ಅದನ್ನು ಮಾತ್ರ ನಾನು ರೆಸಿಪಿನ ಶೇರ್ ಮಾಡೋದಕ್ಕೆ ಸಾಧ್ಯ. ಹೋದ ಸಲ ಹೇಳಿದರು ನೀವು ಅವ್ರ ಹತ್ರ ಬೇಕಾದರೆ ಕೇಳಿ ಮಾಡಿ ಅಂತ. ದಯವಿಟ್ಟು ಆ ಥರದ್ದೆಲ್ಲ ಹೇಳಬೇಡಿ. ನೀವೆಲ್ಲ ಅದನ್ನು ಮಾಡಿದರೆ ತಿನ್ನೋದು ಇಲ್ಲ, ಯಾಕಂದರೆ ಅದು ಮುಂಚೆಯಿಂದ ತಿಂದು ಅಭ್ಯಾಸ ಇದ್ದರೆ ಮಾತ್ರ ತಿನ್ನೋದಕ್ಕಾಗುತ್ತೆ. ಇಲ್ಲಾಂದರೆ ಅದು ಅಕ್ಕಿನ 3 ದಿನ ನೆನೆಸಿರ್ತೀವಲ್ವ, ಸ್ವಲ್ಪ ವಾಸನೆ ಕೂಡ ಇರುತ್ತೆ, ಮತ್ತು ತುಂಬ ಹುಳಿ ಹುಳಿ ಆ ಥರ ಎಲ್ಲ ಇರುತ್ತೆ. ಆಮೇಲೆ ನಾನು ವೀಡಿಯೋನ ಮಾಡಲಿಲ್ಲ.
ಇವತ್ತು ಸೊಪ್ಪಿನ ಸಾರು, ಹಾಗೆಯೇ ಮುದ್ದೆ ಮಾಡಿದ್ದೆ, ಸ್ವಲ್ಪ ಮೊಸರುಕಾಯಿ ಮಾಡಿದ್ದೆ, ಹಾಗೆ ಸಂಡಿಗೆ, ಹೊಸ ಸಂಡಿಗೆ ತಂದಿದ್ದೆ ಅಲ್ಲ, ಅದನ್ನು ನಮ್ಮ ಮನೆಯವರಿಗೆ ಕರೆದು ಕೊಟ್ಟಿರಲಿಲ್ಲ, ಅದನ್ನು ಕೂಡ ಕರೆದು ಕೊಟ್ಟೆ. ಇವತ್ತು ಕೂಡ ಕೆಲಸದವ್ರು ಯಾರೂ ಬರಲಿಲ್ಲ. ನಾವೇನು ಮಾಡಿದ್ವಿ ಅಂದರೆ ಮೆಣಸಿನಕಾಳನ್ನ ಚೀಲದಲ್ಲಿ ತುಂಬಿ ಶೆಡ್ಡಲ್ಲಿ ಇಟ್ವಿ. ಇನ್ನೊಂದಿನ ಯಾವತ್ತಾದರೂ ಬಂದಾಗ ಅದನ್ನು ಕ್ಲೀನ್ ಮಾಡಿಸೋಣ ಅಂತ. ಹಾಗಾಗಿನೇ ನಾನು ವ್ಲಾಗ್ನ ಆಮೇಲೆ ಕಂಟಿನ್ಯೂ ಮಾಡಲೇ ಇಲ್ಲ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.